ಎಲ್ಲರಿಗೂ ನಮಸ್ಕಾರ. Geetha Aduge Maneಗೆ ಸ್ವಾಗತ. ಇವತ್ತು ನಾನು ಬಾದಾಮ್ ಪೌಡ್ರ್ ಮಾಡ್ತಿದ್ದೀನಿ. ಮನೆಯಲ್ಲೇ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಎರಡು ಕಪ್ ಬಾದಾಮ್ ತಗೊಂಡಿನಿ, ಒಂದು ಕಪ್ ಗೋಡಂಬಿ, ಸ್ವಲ್ಪ ಪಿಸ್ತಾ. ಇವನ್ನ ನೀಟಾಗಿ ಹುರ್ಕೊಳೋಣ. ಇವಾಗ ನೀಟಾಗಿ ಹುರ್ಕೊಂಡಿದ್ದೀನಿ, ಆಫ್ ಮಾಡ್ತೀನಿ. ತಣ್ಣಗಾಗಲಿ, ಪೂರ್ತಿ ತಣ್ಣಗಾಗಲಿ. ಕೆಂಪು ಕಲ್ಲು ಸಕ್ಕರೆ ತಗೊಂಡಿನಿ, ಇದನ್ನು ಪುಡಿ ಮಾಡ್ಕೊಂತೀನಿ. ದೊಡ್ಡ ದೊಡ್ಡದಕ್ಕೈತಿ, ಪೂರ ತಣ್ಣಗಾಗಿದ್ದವು. ಮಿಕ್ಸಿ ಜಾರಿಗೆ ಹಾಕ್ಯಂತೀನಿ. ಕುಟ್ಟಿ ತಗೊಂಡಿದ್ನೆಲ್ಲ ಕಲ್ಲು ಸಕ್ಕರೆನ ಅದನ್ನು ಹಾಕ್ಯಂತೀನಿ. ಒಂದು ಹತ್ತು ಏಲಕ್ಕಿ ಕಾಯಿ ತಗೊಂಡೀನಿ, ಸಿಪ್ಪೆ ಬಿಡಿಸ್ಕೊಂಡು ತಗೊಂಡಿನಿ. ಒಂದು ಸ್ಪೂನ್ ಅರಿಶಿನ ತಗೊಂಡಿನಿ. ಇಷ್ಟನ್ನು ನುಣ್ಣಗೆ ಮಿಕ್ಸಿ ಮಾಡೋಣ. ಇಷ್ಟು ನೈಸಾಗಿ ರುಬ್ಬಿದೆ ನೋಡಿ. ಮಿಕ್ಸಿ ಮಾಡಿ ಇಟ್ಕೊಂಡಿದ್ನೆಲ್ಲ ಅದನ್ನ ಜರಡಿ ಹಿಡ್ಕೊಂತೀನಿ. ಇವಾಗ ಜರಡಿ ಹಿಡಿದನ್ನೆಲ್ಲ ಗೋಡಂಬಿ, ಪಿಸ್ತಾ, ಬಾದಾಮಿ ಪೀಸ್ ಹಾಕ್ತದೀನಿ. ಕಟ್ ಮಾಡಿ ಎಲ್ಲ ಮಿಕ್ಸ್ ಮಾಡ್ತೀನಿ. ಮೂರು ಜಾರಿ ರುಬ್ಕೊಂಡಿದ್ದೀನಿ. ಒಂದೊಂದು ಸ್ಪೂನ್ ಒಂದೊಂದು ಜಾರಿಗೆ ಒಂದೊಂದು ಸ್ಪೂನ್ ಅರಿಶಿನ ತೋರಿಸಿದ್ನೆಲ್ಲ ಅಷ್ಟಷ್ಟು ಹಾಕಿದ್ದೆ. ಮತ್ತು ಕಲ್ ಸಕ್ಕರೆನೂ ಎಷ್ಟು ಬೇಕೋ ಅಷ್ಟು ಸ್ವೀಟು ಹಾಕ್ಯಂದು ಮಾಡ್ಕೊಳ್ಳಿ. ತಣ್ಣಗಾದ್ಮೇಲೆ ಗ್ಲಾಸಿಗೆ ಹಾಕಿ ಇಟ್ಕೊತೀನಿ. ಬಾದಾಮಿ ತೊಳೆದು ನೆನೆ ಇಟ್ಟು ಮಾಡಿದರೆ ಕೆಡ್ತತಿ ಅಂತೇಳಿ ನಾನು ಹಂಗೆ ಡ್ರೈ ರೋಸ್ಟ್ ಮಾಡಿದ್ದೀನಿ. ಹಂಗಾಗಿ ಕೆಡಲ್ಲ ಇದು, ಎಷ್ಟು ದಿನ ಇಟ್ಟರು ಏನಾಗಲ್ಲ, ಹಾಳಾಗಲ್ಲ. ಒಂದು ಕೆ ಜಿ ಗಂಟ್ಲೆ ಮಾಡಿದೆ ನೋಡಿರಿ, ಏನಾಗಲ್ಲ. ಬಿಸಿ ಹಾಲು ಹಾಕ್ಯಂತದೀನಿ. ಒಂದು ಸ್ಪೂನ್ ರೆಡಿ ಮಾಡಿರೋಂಥ ಬಾದಾಮಿ ಪೌಡ್ರ್ ಹಾಕ್ಯಂತದೀನಿ. ಸ್ವಲ್ಪ ಕೇಸರಿ ಹಾಕ್ತದೀನಿ, ಬಾದಾಮಿ ಚೂರು ಹಾಕ್ತದೀನಿ. ಮನೆಯಲ್ಲೇ ಹೇಗೆ ಮಾಡೋದಂತ ನೋಡಿದ್ರಲ್ಲ ಬಾದಾಮಿ ಪೌಡ್ರ್ ಹೈಜಿನಿಕ್ಕಾಗಿ ಯಾಕೆ ಮಾಡಬಾರ್ದು ಮನೆಯಲ್ಲೇ, ನೀವು ಮಾಡಿ. ಅಂಗಡಿಯಿಂದ ತರೋದು ಬೇಡ, ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.